ಮಹಾಲಕ್ಷ್ಮಿ ಮತ್ತು ಸುಮಯ್ಯ ಬಾಣಂತಿಯರು ವೈದ್ಯರ ನಿರ್ಲಕ್ಷ್ಯದಿಂದ ಮೃತಪಟ್ಟಿದ್ದು ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ ದಿನೇಶ್ ಗುಂಡೂರಾವ್ ಆರೋಗ್ಯ ಸಚಿವರು. ಬಾಣಂತಿಯರ ಸರಣಿ ಸಾವಿನ ಪ್ರಕರಣ ಸಚಿವ ದಿನೇಶ್ ಗುಂಡೂರಾವ್ ಪಟ್ಟಣದ ಆಜಾದ್ ನಗರದ ಮೃತ ಸುಮಯ್ಯ ಮನೆಗೆ ಭೇಟಿ ಕೊಟ್ಟು ಕುಟುಂಬಕ್ಕೆ ಸಾಂತ್ವನ ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಸಚಿವ ದಿನೇಶ್ ಗುಂಡೂರಾವ್ ಮೃತ ಸುಮಯ್ಯ ಪತಿ ರೆಹಮಾನ್ಗೆ ಧೈರ್ಯ ತುಂಬಿ ಮಾತನಾಡಿ, ಈ ವಿಷಯವನ್ನ ಸರ್ಕಾರ ಗಂಭೀರವಾಗಿ ಪರಿಗಣಿಸಿ ನಿಮಗೆ ಬೇಕಾದ ಸೂಕ್ತ ಎಲ್ಲ ಸಹಾಯ ಮಾಡುವುದಾಗಿ ತಿಳಿಸಿದ್ದಾರೆ. ಪರಿಹಾರದ ಬಗ್ಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರೊಂದಿಗೆ ಮಾತನಾಡಿ ನಿರ್ಧಾರ ಕೈಗೊಳ್ಳುವುದಾಗಿ ತಿಳಿಸಿದರು. ಮೃತ ಸುಮಯ್ಯಳ ಪತಿ ರೆಹಮಾನ್ ಮಾತನಾಡಿ, ಜಿಲ್ಲಾಸ್ಪತ್ರೆಯ ನಿರ್ಲಕ್ಷ್ಯದಿಂದ ಈ ಸಾವು ಸಂಭವಿಸಿದ್ದು ನಮ್ಮಂತಹ ಬಡವರ ಪಾಲಿ ಸಾವಿಗೆ ಬೆಲೆ ಇಲ್ವಾ ಸರ್ ಎಂದು ಸಚಿವರಿಗೆ ಪ್ರಶ್ನಿಸಿದ ನಂತರ ನಿಮ್ಮ ಪರಿಸ್ಥಿತಿ ಯಾರಿಗೂ ಬಾರದಂತೆ ಸೂಕ್ತ ಕ್ರಮ ಕೈಗೊಳ್ಳಿ ಅಂತ ಸಚಿವರಿಗೆ ತಮ್ಮ ಅವಲತ್ತನ್ನ ತೋಡಿಕೊಂಡಿದ್ದಾರೆ. ಇದಕ್ಕೆ ಸಮಾಧಾನಪಡಿಸಿ ಮಾತನಾಡಿದ ಸಚಿವರು, ಈಗಾಗಲೇ ಸಾವಿಗೆ ತನಿಖಾ ತಂಡವನ್ನು ರಚಿಸಿದ್ದು ವರದಿ ಬಂದ ನಂತರ ಕ್ರಮಕ್ಕೆ ಮುಂದಾಗುವ ಭರವಸೆ ಕೊಟ್ಟಿದ್ದಾರೆ. ಇದೇ ಸಂದರ್ಭದಲ್ಲಿ ಶಾಸಕ ಡಾಕ್ಟರ್ ಎನ್ ಟಿ ಶ್ರೀನಿವಾಸ್ ವೈಯಕ್ತಿಕವಾಗಿ ಮಗುವಿನ ಹೆಸರಲ್ಲಿ ಭದ್ರತಾ ಠೇವಣಿ ಇಡಲು ಐವತ್ತು ಸಾವಿರ ರೂಪಾಯಿಗಳ ಚೆಕ್ ಕೊಟ್ಟಿದ್ದಾರೆ. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದರು. ಇತ್ತೀಚೆಗೆ ಸುಮಯ್ಯ ತೀರಿಕೊಂಡಿದ್ದಾರೆ. ಚಿಕಿತ್ಸೆ ಪಡೆದು ಗುಣಮುಖರಾಗ್ತಾ ಇದ್ರು, ಆದರೆ ದುರ್ದೈವ ಮೃತಪಟ್ಟಿದ್ದಾರೆ. ಅವರ ಕುಟುಂಬಕ್ಕೆ ಧೈರ್ಯ ತುಂಬಲು ಬಂದಿದ್ದೇನೆ ಎಂದು ತಿಳಿಸಿದರು. ಮೃತರ ಕುಟುಂಬಕ್ಕೆ ಪರಿಹಾರ ನೀಡುವ ಬಗ್ಗೆ ಸುದ್ದಿಗಾರ ಪ್ರಶ್ನೆಗೆ ಮಾತನಾಡಿದರು. ಪರಿಹಾರ ನೀಡುವ ಬಗ್ಗೆ ಮುಖ್ಯಮಂತ್ರಿ ಜೊತೆ ಚರ್ಚೆ ಮಾಡಿ ಬೇರೆ ನಿರ್ಧಾರ ಕೈಗೊಳ್ತೀವಿ ಎಂದಿದ್ದಾರೆ. ಈವರೆಗೂ ಒಂದು ಜಿಲ್ಲಾ ಆಸ್ಪತ್ರೆಯಲ್ಲಿ ಒಂದು ಸಾವು ಆಗಿರಲಿಲ್ಲ, ಇದೀಗ ಸಾವುಗಳಾಗಿದೆ. ಎಲ್ಲಿ ತಪ್ಪಾಗಿದೆ ಅದನ್ನು ಸರಿ ಮಾಡುವ ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ಸರಿ ಮಾಡುವ ಕೆಲಸ ಮಾಡಬೇಕಾಗಿದೆ. ಅದಕ್ಕಾಗಿ ತನಿಖಾ ತಂಡವನ್ನ ಕಳಿಸಿದ್ದೀವಿ ಎಂದು ಸಮಜಾಯಿಸಿಕೊಟ್ಟಿದ್ದಾರೆ. ಪ್ರಕರಣದ ಬಗ್ಗೆ ಮಾಜಿ ಸಚಿವ ಶ್ರೀರಾಮುಲು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಈ ಬಗ್ಗೆ ಏನು ಹೇಳ್ತೀರಾ ಎಂಬ ಮಾಧ್ಯಮದವರ ಪ್ರಶ್ನೆಗೆ ಸಚಿವರು ಉತ್ತರಿಸಿ, ವಿರೋಧ ಪಕ್ಷದವರು ಪ್ರತಿಭಟನೆ ಮಾಡೋದು ತಪ್ಪಲ್ಲ, ಮಾಡ್ಲಿ, ವಿಷಯ ಗೊತ್ತಿದೆ, ತಕ್ಷಣವೇ ತನಿಖಾ ತಂಡವನ್ನ ಕಳುಹಿಸಿದ್ದೇವೆ, ವರದಿ ನಂತರ ಎಲ್ಲ ರೀತಿಯ ಕ್ರಮ ಕೈಗೊಳ್ಳುತ್ತೀವಿ ಎಂದು ಹೇಳಿದ್ರು. ಇನ್ನು ಪ್ರಕರಣದ ಹೊಣೆಗಾರಿಕೆ ನಮ್ಮದಿದೆ, ಅದನ್ನ ನಿಭಾಯಿಸ್ತೀವಿ. ಕೇವಲ ಪ್ರಚಾರಕ್ಕೆ ವಿರೋಧ ಪಕ್ಷದವರಂತೆ ಪ್ರತಿಭಟನೆ ನಾಟಕ ಮಾಡೋದಿಲ್ಲ ಅಂತ ಟಾಂಗ್ ಕೊಟ್ಟಿದ್ದಾರೆ.
ಪ್ರಯತ್ನ ಮಾಡೋಣ, ಏನಾದ್ರು ವ್ಯವಸ್ಥೆ ಮಾಡೋಣ. ಹಾಂ,
ಸಾಕು ಮುನ್ನ ಗಿಡ್ಸ.
ನೋವಿಂದ ನಾವು ಇವತ್ತು ಬಂದಿದ್ದೀವಿ. ಆ ಮಗು ನೋಡ್ತಾ ಇದ್ರೆ ಆ ಪರಿಸ್ಥಿತಿ ನಿಜವಾಗ್ಲೂ ಯಾರಿಗೂ ಬರಬಾರ್ದು ಈ ಪರಿಸ್ಥಿತಿ. ಆದ್ರೆ ಅದು ನನಗೂ ನಿಜವಾಗ್ಲೂ ಈ ತರ ಈ ತರ ಮನೆಗಳಿಗೆ ಪರಿಸ್ಥಿತಿ ಬರಕ್ ನನಗೂ ಖಂಡಿತ ನೋವಾಗ್ತದೆ. ಏನ್ ಹೇಳೋದು ನನಗೂ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ, ಅಷ್ಟು ನೋವಾಗ್ತದೆ. ಈಗ ಮಗು ನೋಡ್ಕೊಳ್ಳೋದು ಎಷ್ಟು ಕಷ್ಟ ಈಗ ತಾಯಿ ಇಲ್ಲ ಅಂತಂದ್ರೆ. ನಮ್ಮ ಅದೆಲ್ಲ ಕಿಟ್ ಬರ್ತದೆ ಒಂದು ಎದೆ ಹಾಲ್ಗೆ ಸಪ್ರೇಟ್ ಆಗಿ. ಮತ್ತೆ ಮ- ಮಗುನ ಎಲ್ಲಿ ಹೋಗ್- ಅದಾದ್ಮೇಲೆ ಎಲ್ಲಿ ತೋರಿಸಿದ್ವಿ? ರಾತ್ರಿ ಕರ್ಕೊಂಬಂದ್ರಿ?
ಎಲ್ ಇಲ್ಲ, ಪರಿಚಯ ಇಲ್ಲ ಅಂತ ಸರ್ ಇನ್ನು.
ರಾತ್ರಿ ಕರ್ಕೊಂಬಂದಿರಲ್ಲ.
ಈಗ ಕರ್ಕೊಂಡ್ ಬಂದಾರ, ಪರಿಚಯ ಇಲ್ಲ ಅಂತ ಅಲ್ಲಿ ಇವಾಗ.